ನಮ್ಮ ಏಳು ಕೇರ್ಯಾಗ ನೋಡ್ಬೇಕಂದ್ರೆ ಹಬ್ಬ ಅಂದರೆ ಇದೇ ಹೊಸಪೇಟೆಗೆ ಅಂದ್ರೆ ನಮಗೆ ಚೆನ್ನಾಗಿ ಹಬ್ಬ ಅಂದ್ರೆ ಎಲ್ಲರಿಗೂ ಖುಷಿ ಅಂದ್ರೆ ನಮ್ಗೆ ಇದೇ ಹಬ್ಬನ ಖುಷಿ.
ದೊಡ್ಡ ಹಬ್ಬ, ದೊಡ್ಡ ಹಬ್ಬ
ಇದೆಲ್ಲ ಮಡಿತಲ್ಲಿಂದ ತಗೊಂಬಂದು ಅದು ನೀರಲ್ಲಿಂದ ದೀಪ ಉರಿಬೇಕು ಅಂತ ನೋಡೇ ಬಿಡೋಣ ಬರ್ರಿ ಉಕ್ಕಡಕೇರಿಯಾಗ ಅಂದ್ರೆ.
ಹ್ಞೂ.
ಆಮೇಲಿದ್ದು ಆಕೆ ಹೆಂಗಂದ್ರೆ ಬಂದು ಅಲ್ಲಿ ಬಂದ್ರೆ ಅವ್ರಿಗೆ ಕಣ್ಣಿಲ್ದಂಗೆ ಮಾಡಿದ್ಲು.
ಹಾಂ.
Chala Madhyama YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
Chala Madhyama youtube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ.
ಉಕ್ಕಡಕೇರಿ ಜಲದುರ್ಗಮ್ಮ.
ನೆಕ್ಸ್ಟ್. ಹಾಂ, ಓಕೆ.
ಬರ್ರಿ ಸರ್, ಹಿಂಗೆ ಇಲ್ಲಿ ಹಿಂಗೆ ಬರ್ರಿ. ಏನಮ್ಮ ಪೂಜಾರಿ ಇದಾರ? ಯಾವ ಹೋದ್ಲು? ಓಂ ದೇವಿ ನಮಃ, ದೇವಿ ನಮಃ. ಸರ್, ಅದೇ ಈಗ ನಾವು ಈಗ myaskeri ಯಲ್ಲಿ ಹುಲಿಗೆಮ್ಮ ಕೊಂಗಮ್ಮನ ನೋಡಿದ್ವಿ, ನಾವು ಜಂಬನಹಳ್ಳಿಕೇರಿಯಲ್ಲಿ ತಾಯಮ್ಮನ ನೋಡಿದ್ವಿ. ಇದು ಉಕ್ಕಡಕೇರಿ, ಉಕ್ಕಡಕೇರಿಯಲ್ಲಿ ಜಲದುರ್ಗಮ್ಮ.
ಹಾಂ ಸರ್. ಹಾಂ ಸರ್.
ನಾನು ನಿಮಗೆ ಮೊದಲೇ ಹೇಳಿದಂತೆ ಇಲ್ಲಿ ಹೊಸಪೇಟೆ ನಾಯಕರ ಏಳು ಕೇರಿಗಳಲ್ಲಿ ಎಲ್ಲ ಬರೀ ಹೆಣ್ಣು ದೇವತೆಗಳ ಗುಡಿಗಳು ನೋಡ್ತೀವಿ ನಾವು.
ಹಾಂ ಸರ್.
ಎಲ್ಲೂ ನಾವು ಗಂಡು ದೇವತೆಗಳ ಗುಡಿಗಳನ್ನ ನಾವು ನೋಡ್ತಾ ಇಲ್ಲ.
ಹಾಂ ಸರ್. ಹಾಂ ಸರ್. ಹ್ಞೂ ಹ್ಞೂ.
ಎಲ್ಲ ಕಡೆಗೆ ನಾವು ನೋಡ್ತಿರೋದು ಹೆಣ್ಣು ದೇವತೆಗಳ ಗುಡಿ. ಅಂದರೆ ಯೋ ಏಳು ಕೇರಿಗಳಲ್ಲಿ ಕೂಡ ಪ್ರಮುಖವಾಗಿ ಸ್ಥಾಪನೆ ಮಾಡಿರ್ತಕ್ಕಂಥ ನಾಯಕರ ದೇವತೆಗಳು ಅಂತಂದರೆ ಹೆಣ್ಣು ದೇವತೆಗಳೇ.
ಹಾಂ. ಹೆಣ್ಣು ದೇವತೆಗಳೇ.
ಹೆಣ್ಣು ದೇವತೆಗಳೆಲ್ಲರೂ ನವರಾತ್ರಿ ಪೂಜೆಗೆ ಮುಂಚಿತವಾಗಿ ಒಂಬತ್ತು ದಿನ ಊರಾಡ್ತಕ್ಕಂಥದ್ದು, ಮತ್ತು ಒಂಬತ್ತು ದಿನ ನವರಾತ್ರಿಗೆ ಪೂಜೆ ಕೂಡ್ತಕ್ಕಂಥದ್ದು, ಇಂಥ ವಿಶಿಷ್ಟವಾಗಿರ್ತಕ್ಕಂಥದ್ದು. ಮತ್ತು ದಿನಂಪ್ರತಿ ನವರಾತ್ರಿ ಪೂಜೆ ಕುಂತಾಗ ದಿನಂಪ್ರತಿ ಅವರ ರೂಪವನ್ನು ಬೇರೆ ಬೇರೆ ಸೀರೆ ಉಡುಪುಗಳನ್ನು ತೊಡಿಸೋದ್ರ ಮೂಲಕ ಅಂದ ಚಂದವಾಗಿ ಅವ್ರನ್ನ ಅಲಂಕಾರ ಮಾಡ್ತಕ್ಕಂಥದ್ದು ಪ್ರತಿಯೊಂದು ಕೇರಿಗಳಲ್ಲಿ ಕಂಡುಬರುತ್ತೆ.
ಹ್ಞೂ. ಹಾಂ.
ಬಟ್ ಈ ಒಂದು ಉಕ್ಕಡಕೇರಿ ಜಲದುರ್ಗಮ್ಮನ ಒಂದು ವಿಶಿಷ್ಟತೆ ಏನಂತಂದರೆ, ನವರಾತ್ರಿಯ ಮಹಾಲಯ ಅಮಾವಾಸ್ಯೆಯ ದಿನ ಪೂಜೆಗೆ ಕೂಡುವ ಸಂದರ್ಭದಲ್ಲಿ, ಅಂದರೆ ತೊಟ್ಟಲಕ್ಕೆ ಆಕಿನ ಕೂಡಿಸುವ ಸಂದರ್ಭದಲ್ಲಿ ರಾತ್ರಿ, ಅಂದರೆ ಒಂಬತ್ತು ದಿನ ಊರಾಡಿದ ನಂತರ ಆ ಕೂಡಿಸುವ ಸಂದರ್ಭದಲ್ಲಿ ಯಜಮಾನರ ಸಮ್ಮುಖದಲ್ಲಿ ಪೂಜಾರಿ ಅವರು ಶುದ್ಧವಾಗಿ ಪರಿಶುದ್ಧವಾಗಿ ಸ್ನಾನ, ಅಡಿಯಿಂದ ಮುಡಿವರೆಗೆ ಸ್ನಾನ ಮಾಡಿದ ನಂತರ ಈ ಅಮ್ಮನ ದೀಪ ಹಚ್ಚುವುದಕ್ಕಾಗಿ ಬಾವಿಗೆ ಹೋಗ್ತಕ್ಕಂಥ ಒಂದು ಸಂಸ್ಕೃತಿ ಇದೆ.
ಹಾಂ.
ಆ ಬಾವಿಯ ನೀರನ್ನು ತಂದು ದೀಪವನ್ನು ಹಚ್ಚುವ ಒಂದು ಒಂದು ಪರಂಪರೆ ಸಂಪ್ರದಾಯ ಪೂರ್ವಕಾಲದಿಂದಲೂ ಬಂದಿರತಕ್ಕಂಥದ್ದು.
ಈಗಲೂ ಅದೇ ಥರ ನಡೀತಾ?
ಈಗಲೂ ಅದೇ ಥರನೇ.
ಹಾಂ.
ಅಂದರೆ ಗಂಗೆಯಿಂದ ಅಂದರೆ ಈಗ ಹೆಸರೇ ಜಲ ದುರ್ಗಮ್ಮ ನೋಡ್ರಿ. ಇಲ್ಲಿ ಎಲ್ಲ ಕಡೆಗೆ ನಾವು ದುರ್ಗಮ್ಮ ಅಂತ ಕರಿತೀವಿ, ನಾವು ರಾಂಪುರ ದುರ್ಗಮ್ಮ ಅಂತ ಕರಿತೀವಿ, ನಾವು ಸಿದ್ಲಗಡ್ಡೆ ದುರ್ಗಮ್ಮ ಅಂತ ಕರಿತೀವಿ, ಬೇರೆ ಬೇರೆ
ದುರ್ಗಮ್ಮ ಅಂತ ಇಲ್ಲಿ ಜಲ. ಹಾಂ.
ಜಲದುರ್ಗಮ್ಮ.
ಹಾಂ ಹಾಂ ಬೇರೆ
ಹ್ಞೂ, ಹೌದಾ?
ಹ್ಞೂ.
ಬೇರೆ ಹೆಸರುಗಳಿಂದ ನಾವು ದುರ್ಗಾದೇವಿಯನ್ನು ಕರೆದ್ರೂ ಕೂಡ ಈಕೆಯ ಹೆಸರು ಜಲದುರ್ಗಮ್ಮ.
ಜಲ ಜಲ ಅಂದರೆ ನೀರು.
ಜಲ ಅಂದರೆ ನೀರು, ಅಂದರೆ ನೀರಿನಿಂದ ದೀಪವನ್ನು ಹಚ್ಚುವ ಒಂದು ಪದ್ಧತಿ ಮತ್ತು ಪರಂಪರೆ ಪೂರ್ವಕಾಲದಿಂದಲೂ ಕೂಡ ನಡೆದುಕೊಂಡು ಬಂದಿರತಕ್ಕಂಥದ್ದು. ಭಾಳಷ್ಟು ನೋ ಕಡೆ ನೋಡಿದ್ರೆ ಇದು ಅಸಾಧ್ಯವಾದದ್ದು.
ಹ್ಞೂ.
ಬಟ್ ಸಾಧ್ಯವಾಗದು ಯಾವುದು ಅಂತಂದರೆ ಅವತ್ತು ಆ ದೈವಿಯ ಈ ಒಂದು ದೇವಿಯ ಒಂದು ಶಕ್ತಿಯ ಮೂಲಕ, ಅದು ನಾನು ನೀರಿನ ಮೂಲಕ ಆದರೂ ಕೂಡ ನಾನು ದೀಪ ಹಚ್ಚಬಲ್ಲೆ ಅನ್ನೋ ಒಂದು ಶಕ್ತಿ ಈ ದೇವತೆಗೆ ಇದೆ ಅನ್ನೋದಕ್ಕೆ ಯಾರಾದರೂ ಬಂದು ಅವತ್ತು ನೋಡ್ಬೋದು ಎಂದು ಮಹಾಲಯ ಅಮಾವಾಸ್ಯೆ ದಿನ. ಹಂಗಾಗಿ ಇದು ಭಾಳ ವಿಶಿಷ್ಟವಾಗಿರ್ತಕ್ಕಂಥದ್ದು. ಅಜಮಾನರ ಸಮ್ಮುಖದಲ್ಲಿ ವಾದ್ಯಗಳ ಮೂಲಕ ಗಂಗೆಗೆ ಹೋಗಿ ಅಲ್ಲಿಂದ ಪರಿಶುದ್ಧವಾದ ಗಂಗೆಯನ್ನು ತಂದು ದೀಪವನ್ನು ಹಚ್ಚಿದ ನಂತರ ಇಲ್ಲಿ ಸಾಮೂಹಿಕವಾಗಿ ಎಲ್ಲರಿಗೆ ಹುಗ್ಗಿ, ಅನ್ನ, ಸಾಂಬಾರು, ಬದನೆಕಾಯಿ ಎಲ್ಲ ಊಟದ ವ್ಯವಸ್ಥೆ ಮಾಡಲಾಗುತ್ತದೆ. ಎಲ್ಲರೂ ಪ್ರಸಾದ ಸ್ವೀಕರಿಸ್ತಾರೆ. ಪ್ರಸಾದ ಸ್ವೀಕರಿಸಿ ಎಲ್ಲ ಇಲ್ಲಿರ್ತಕ್ಕಂಥ ಯಜಮಾನರಾಗಿರ್ಬೋದು, ಇಲ್ಲಿರ್ತಕ್ಕಂಥ ಯುವಕರಾಗಿರ್ಬೋದು, ಇಲ್ಲಿರ್ತಕ್ಕಂಥ ಪ್ರಮುಖ ಕೇರಿಯ ಮುಖಂಡರು ಎಲ್ಲರೂ ಭಾಗವಹಿಸೋದ್ರ ಮೂಲಕ ಈ ಒಂದು ಈ ದೇವಿಯ ಒಂದು ಏನು ನವರಾತ್ರಿ ಪೂಜೆಯನ್ನು ಯಶಸ್ವಿಗೊಳಿಸೋದ್ರಲ್ಲಿ ಎಲ್ಲ ಸಹಕಾರ ಭಾಳ ಮುಖ್ಯವಾಗಿರ್ತೈತಿ.
ಹಾಂ.
ಅದೇ ರೀತಿ ಎಲ್ಲ ಇಲ್ಲಿರ್ತಕ್ಕಂಥವ್ರು ಅದೇ ರೀತಿ ನಡ್ಕೊಂಡು ಈ ದೇವಿಗೆ ಇವತ್ತಿಗೂ ಆ ಪಾತ್ರರಾಗಿದ್ದಾರೆ ಅಂತ ಹೇಳೋದ್ರಲ್ಲಿ ಎರಡು ಮಾತಿಲ್ಲ.
ನಮ್ಮ ನಮ್ಮ ಅಜ್ಜಿ ಮಾಡ್ತಿದ್ಲು ಪೂಜೆ.
ಹಾಂ, ನಿಮ್ಮ ಅಜ್ಜಿ ಹೆಸರೇನಮ್ಮ?
ನಮ್ಮ ಅಜ್ಜಿ ಹೆಸರು ನಾಗಮ್ಮ ಅಂತ.
ಹಾಂ.
ನಮ್ಮ ನಾಗಮ್ಮ ಪೂಜೆ ಮಾಡುವಾಗ ನಾವು ಸ್ವಲ್ಪ ಬರ್ತಿದ್ವಿ.
ಹ್ಞೂ.
ಅದ್ರ ರೀತಿಗೆ ಅವಾಗಲೂ ಸಹ ನಾನು ಸ್ವಲ್ಪ ಇದು ಮಾಡ್ಕ್ಯಂತ ಬಂದೆ. ದೈವದರೆಲ್ಲರೂ ಸೇರಿ ಹನ್ನೊಂದು ಜನ ದೈವದವ್ರು ಸೇರಿ ಈ ಅಮ್ಮ ಮಾಡಲಿ ಅಂತಂದು ಬಿಟ್ಟು ನಮ್ಮಮ್ಮನಾರು ಮಾಡಲಿ ಅಂತ ಬಿಟ್ಟರು.
ಹಾಂ. ಹ್ಞೂ.
ಇದು ಅಮಾವಾಸ್ಯೆ ದಿವಸ ಆ ಗಂಗೆಗೆ ಒಪ್ಪತ್ತಿರ್ತೀವಿ.
ಹ್ಞೂ.
ಒಂದು ಒಪ್ಪತ್ತು ಏನು ಹಾಲು ಮುಟ್ಲಾರ್ದಂಗೆ ಏನು ಮುಟ್ಲಾರ್ದಂಗೆ ಒಂದೊತ್ತಿದ್ದು
ಹ್ಞೂ. ಹ್ಞೂ.
ಮಹಾಲಯ ದಿನ, ಮಹಾಲಯ ಅಮಾವಾಸ್ಯೆ.
ಆಮೇಲೆ ದಿವಸ ಅಮಾವಾಸ್ಯೆ ದಿವಸ ಇದ್ದು ಒಂಬತ್ತು ದಿವಸ ಆಡ್ತೀವಿ.
ಹ್ಞೂ. ಹ್ಞೂ. ಹ್ಞೂ.
ಆಡಿ ಆಮೇಲೆ ಅವತ್ತಿನ ದಿವಸ ಬೇಸೆ ನಾವು ಮನಸ್ಫೂರ್ತಿಯಾಗಿ ಏನು ಮುಟ್ಲಾರ್ದಂಗೆ ಏನು ಮಾಡ್ಲಾರ್ದಂಗೆ ಮಡೀಲಿದ್ದ ಹಾಕಿದ್ದು.
ಹ್ಞೂ.
ಆಮೇಲೆ ಆರು ಗಂಟೆ ಸುಮಾರು ಎಂಟು ಗಂಟೆ ಸುಮಾರು ಬರ್ತಾಳಮ್ಮ.
ಹ್ಞೂ.
ಆಮೇಲೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಇದು ಇದಕ್ಕೆ ಪೂಜೆಗೆಲ್ಲ ರೆಡಿ ಮಾಡ್ಕೊತೀವಿ.
ಹ್ಞೂ.
ಗಂಗೆ ನೀರಿಗೆ ಮ ಮ ಸ್ನಾನ ಮಾಡಿ ಯಾರನ್ನ ಮುಟ್ಟಿಸ್ಲಾರ್ದಂಗೆ ಮಡಿಲಿಂದ ನಾಲ್ಕೈದು ಮಂದಿ ಇಬ್ಬರು ಬಂದು ದೂರಲ್ಲಿಂದ ಕರ್ಕಂಡು ಆಮೇಲೆ ಅವು ನೀರು ಪೂಜೆ ಮಾಡಿ ಬಾವಿಗೆ ಹೋಗಿ ಎಲ್ಲ ಪೂಜೆ ಮಾಡ್ಕೊಂಡು ಅಲ್ಲಿ ಎಲ್ಲ ಮಾಡೋದೆಲ್ಲ ಶಾಸ್ತ್ರ ಪುರಾಣ ಎಲ್ಲ ಮಾಡ್ಕೊಂಡು ಅಲ್ಲಲ್ಲಿ ಎರಡು ಚೊಂಬು ತಗೊಂಬಂದು ಅವಿ ನೀರು ತಗೊಂಬಂದು ಜಲ ಜಲ ತಗೊಂಬಂದು ಇಲ್ಲೆಲ್ಲ ಅಲಂಕಾರ ಮಾಡಿ ತೊಟ್ಲಾಗ ಕುಂದ್ರಿಸ್ತೀವಿ.
ಹ್ಞೂ. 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 ಹ್ಞೂ ಹ್ಞೂ ಅಂದ್ರೆ ಜಲ. ಹ್ಞೂ ಹ್ಞೂ ಹ್ಞೂ
ತೊಟ್ಲಾಗೆಲ್ಲ ಕುಂದ್ರಿಸಿ ಆಮೇಲೆ ಅವ ನೀರು ತಂದು ಎರಡು ಇಲ್ಲಿ ಒಳಗಡೆ ಒಂದು ಎರಡು ದೀಪ ಇರ್ತಾವೆ, ಹೊರಗಡೆ ಒಂದು ಎರಡು ದೀಪ, ಕಳಸ ಒಂದು ಎರಡು ಇರ್ತಾವೆ.
ಹ್ಞೂ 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 ಹ್ಞೂ
ಆ ಕಳಸಕ್ಕೆ ಇದಕ್ಕೆ ಐದೈದು ಚಮಚ ಹಾಕ್ತೀವಿ.
ಹ್ಞೂ
ಇಲ್ಲೈತಲ್ಲ ಒಳಗೆ, ಅದಕ್ಕೆ ಅದಕ್ಕೆ ಎರಡು ಎರಡು ಚಮಚ ಹಾಕ್ತೀವಿ ಕಳಸಗಳಿಗೆ. ಆಮೇಲೆ ಒಳಗಡೆ ಒಂದು ದೀಪ ಇರ್ತೈತೆ, ಅದಕ್ಕೆ ಎರಡು ಹಾಕ್ತೀವಿ.
ಹ್ಞೂ ಹ್ಞೂ
ಅಮ್ಮ ಅವತ್ತು ಒಂದು ದಿವಸ ಉರಿದಿದ್ದಲ್ಲ, ಒಂಬತ್ತು ದಿವಸ ಕೂಡ ಉರಿತಿರ್ತಾಳೆ, ಅದ್ರಾಗೆ ಇರ್ತಾವ.
ಕಂಟಿನ್ಯೂ ಬಾ.
ಏನಂದ್ರೆ ಗೊತ್ತಾಗಲ್ಲ, ನೋಡ್ದರಿಗೆ ಮಾತ್ರ ಗೊತ್ತಾಕೈತಿ, ನೋಡ್ಲಾರ್ದರಿಗೆ ಗೊತ್ತಾಗಲ್ಲ. ಅವತ್ತಿನ ದಿವಸ ಅಂತ
ಅಲ್ಲ, ನಡೆದಿರೋ ಘಟನೆ ಹೇಳಕತ್ತೀರಲ್ಲ ನೀವು, ಸತ್ಯ.
ನಡೆದ್ರ ಘಟನೆ. ಆಮೇಲೆ ನಾನಂತೂ ಅದಲ್ಲ ಸರ್, ಮೂರು ವರ್ಷಲಿದ್ದ ನಾನು ನೋಡಿದ್ದು ಹೇಳಕತ್ತೀನಿ.
ಇದನ್ನ ನಂಬಲೇಬೇಕು ನಾವು. ಹ್ಞೂ
ಮುಂದೆ ನಮ್ಮಮ್ಮಂದು ನಾವು ಏನೋ ಬಿಡೋ ಅನ್ಕೊಂಡಿರ್ತೀವಿ.
ಹಾಂ
ನಾನು ಮೂರು ವರ್ಷ ಪೂಜೆ ಮಾಡ್ತೀನಲ್ಲ, ಅವಾಗಲೂ ಸರ್ ನಮ್ಮಮ್ಮ ಎಷ್ಟು ಪೂಜೆ ಮಾಡ್ತೀವಂದ್ರೆ ಆ ನೀರು ಐತಲ್ಲ, ಇಡೀ ದೈವ ಮುಖಾಂತರ ಎಲ್ಲರೂ ಕೇರಿ ಮುಖಾಂತರ ಮಕ್ಕಳು ಮನೆ ಎಲ್ಲರೂ ಅಷ್ಟು ಮಂದಿ ಬಂದು ಅದನ್ನು ನೋಡೋಕೆ ಎಷ್ಟು ಖುಷಿ ಪಡಿತಾರೆ ಅಂಬೋದು ಭಾರಿ ಖುಷಿ ಪಡಿತಾರೆ ಸರ್.
ಹ್ಞೂ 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 ಹ್ಞೂ
ಅದಕ್ಕೆ ಅವತ್ತಿನ ದಿವಸ ನೋಡ್ತಾಕದ್ದು ಅದು.
ಹ್ಞೂ ಹ್ಞೂ
ಅವತ್ತು ನೋಡಿದ್ರೆ ನಮ್ಮ ಅಮ್ಮನ ಪವಾಡ ಏನಮ್ಮದು ಅದೇ ಒಂದು ಏನಂದ್ರೆ ಆಕೆ ನೀರು ಎಲ್ಲರೂ ಬೆಂಕಿ, ಆಮೇಲೆ ಒಬ್ಬರು ಕೆಂಡ ಅವೆಲ್ಲ ಅಂತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ನಮ್ಮಮ್ಮ ಏನಂದ್ರೆ ನೀರಿನ ಜಲ ತರಬೇಕು, ತಂದು ಮಡೀಲಿ ಇದೆಲ್ಲ ಮಡಿತಿಲ್ಲಿಂದ ತಗೊಂಬಂದು ಅದು ನೀರಲ್ಲಿಂದ ದೀಪ ಉರಿಬೇಕು ಅಂತಂದು ಆಕೆ ನಮ್ಮಮ್ಮ ಆಕಿದೊಂದು.
ಹ್ಞೂ
ಅವತ್ತು ಅಮಾವಾಸ್ಯೆ ದಿವಸ ನಮ್ಮಮ್ಮ ಆಸೆಪಟ್ಟದ್ದು ಅದನ್ನು ಅದ್ರಾಗ ಎಲ್ಲರೂ ಬಂದು ಅಂತಾರಮ್ಮ. ಒಂದು ಏನಂದ್ರೆ ಅಮ್ಮ ಗಂಗೆ ಉರಿತಾಳೆ ಇಲ್ಲ ಅಂದರೆ ಒಬ್ಬರು ಯಾರೋ ಅಂದಿದ್ರಂತೆ, ಉರಿತಾರ ಇಲ್ಲ ಅಂದರೆ ಯಾಕೆ ಉರಿಯೋದಿಲ್ಲ ಅಂದರೆ ನೋಡೇ ಬಿಡೋಣ ಬರ್ರಿ ಕುಡ್ಕೇರಿಯಾಗ ಅಂದ್ರೆ. ಆಮೇಲಿದ್ದು ಆಕೆ ಹೆಂಗಂದ್ರೆ ಬಂದು ಅಲ್ಲಿ ಬಂದರೆ ಅವ್ರಿಗೆ ಕಣ್ಣಿಲ್ದಂಗೆ ಮಾಡಿದ್ಲು.
ಹಾಂ
ಆಮೇಲೆ ಈಕೆ ತಪ್ಪಾಗಿ ತಂದಾಗ ಅವಾಗ ಅವಾಗ ನಮ್ಮವ್ವ ತಾಯಿ ಅಂತಂದೇಳಿ ಅವಾಗಲಿಂದ ಆಕೆಗೆ ಜಲದುರ್ಗಮ್ಮಂದು ಆಕಿದು ಯಾರು ಸಮಸ್ಯೆ ಪಡೆಯಲ್ಲ. ನಮ್ಮಮ್ಮ ಜಲದ್ದು ಜಲದುರ್ಗಮ್ಮ ಅಂದ್ರೆ ಗಂಗೆ ಉರಿತಾಳಂದ್ರೆ ಆಕಿದೇ ಒಂದು ಎಲ್ಲರೂ ಇಷ್ಟಪಡ್ತಾರೆ, ಅದು ನೋಡೋಕೆ ಎಲ್ಲರೂ ಖುಷಿ ಪಡಿತಾರೆ. ಒಂದು ಸಲ ಬಂದ್ರೆ ನೀವೇ ಸ್ವಲ್ಪ ನಿಮಗೆ ಕೂಡ ಸ್ವಲ್ಪ ಚೆನ್ನಾಗಿ
ಇವಾಗ ಬರ್ತೀವಮ್ಮ ಬರ್ತೀವಮ್ಮ ನಾವು ಇಷ್ಟೆಲ್ಲ story ನಾವೇ ಮಾಡಕತ್ತೀವಿ ಅಂದ್ರೆ ನಾವೇ ಬಂದಿಲ್ಲ ಅಂದ್ರೆ ವೇಸ್ಟ್.
ಅಲ್ಲ, ನೀವು ಅಮಾವಾಸ್ಯೆ ದಿವಸ ಬಂದ್ರೆ ಚಲೋ, ಯಾಕಂದ್ರೆ ನೀವು ಸ್ವಲ್ಪ ನೋಡಿದ್ರೆ ನಿಮಗೆ ಸ್ವಲ್ಪ ಖುಷಿ ಅನ್ನಿಸ್ತೈತೆ.
ಬರ್ತೀವಿ. ಹೌದು. ಈ ಯಾವುದು ಜಲದುರ್ಗಮ್ಮ ಸತಿನ ಇದಕ್ಕೆ ಹೋಗ್ತಾರೆ ಸರ್, ಧರ್ಮದ ಗುಡ್ಡಕ್ಕೆ.
ಧರ್ಮಗುಡಕ್ಕೆ ಹೋಗ್ತಾರ. ಹೌದು,
ಧರ್ಮದ ಗುಡ್ಡಕ್ಕೆ ಹೋಕಾರ, ಧರ್ಮದ ಗುಡ್ಡಕ್ಕೆ ಹೋಗಿ ಅಲ್ಲೆಲ್ಲಿ ಸಹ ಬಂದು ಇಲ್ಲ ಹ್ಞೂ
ಹ್ಞೂ ಒಂದು myaskeri ಗೆ ಎರಡು ದೇವರು, ಇಲ್ಲಿ ಜಲದುರ್ಗಮ್ಮ ಒಂದು ದೇವರು,
ಒಂದು ಹುಲಿಗೆಮ್ಮ ಜಲದುರ್ಗಮ್ಮ.
ಹುಲಿಗೆಮ್ಮ.
ಜಲದುರ್ಗಮ್ಮ ಹುಲಿಗೆಮ್ಮ ಇಲ್ಲಿ ಎರಡು ದೇವ್ರ ಏನು ಸರ್?
ಆಮೇಲೆ ಬೆಳತಕನ
ಬಟ್ ಅಲ್ಲಿ myaskeri ಹುಲಿಗೆಮ್ಮ ಕೊಂಗಮ್ಮ,
ಹ್ಞೂ
ಇಲ್ಲಿ ಬೆಳತಕ
ಇಲ್ಲಿ ಜಲದುರ್ಗ ಎಲ್ಲರೂ ಜಲದುರ್ಗ ಮಾತ್ರ ಕರೆಯೋದು.
ಜಲ ಹಾಂ
ಹ್ಞೂ ಬೆಳತಕನ
ಬಟ್ ಆದ್ರೂ ಹುಲಿಗೆಮ್ಮ ಕೂಡ ಅದಾಳ.
ಹುಲಿಗೆಮ್ಮ ಕೂಡ ಅದ.
ಒಂದು ರಥದಾಗ ಬರ್ತಾಳೆ.
ಹ್ಞೂ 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 ಹ್ಞೂ
ಎಲ್ಲರೂ ಪಾಲಿಕೆಗೆ ಬಂದ್ರೆ ಅಮ್ಮ ಮಾಡಿ ರಥದಾಗ ಬರ್ತಾಳೆ. ಬೆಳತಕನ ರಥದಾಗ ಬಂದು ಅದೆಲ್ಲ ಪೂಜೆ ಮಾಡ್ಕೊಂಡು ಬೆಳಗ್ಗೆ ಇದು ಮಾಡ್ತಾಳೆ.
ಹ್ಞೂ ಹ್ಞೂ ಹ್ಞೂ
ಈಕಿದ್ದು ಹಿಂಗೈತೆ ಸರ್. ಬರ್ರಿ ಒಂದು ಸಲ
ಈಗೀಗ ಬರ್ತಕ್ಕಂಥ ಡೊಳ್ಳು ಮೂರ್ಗೇರಿ.
ಊರಿಗೆ.
ಅಲ್ಲಿ ಸರ್ myaskeri ಬರಕತ್ತದ?
myaskeri ಬರ್ತಕ್ಕಂಥದ್ದು ಕೊನ ಕೊನಾಕ್ನಹಳ್ಳಿ
ಲಾಸ್ಟ್ ಅಮ್ಮ ಬರೋದು
ಕೊನಕ್ನಳ್ಳಿ.
ಕೊನಾಕ್ನಹಳ್ಳಿ.
ಹ್ಞೂ
ಲಾಸ್ಟಿಗೆ ಕೂಡ ಚೆನ್ನಾಗಿರ್ತೈತೆ ಸರ್. ಎಲ್ಲ ಅಮ್ಮನಾರು ಎಲ್ಲ ಅಮ್ಮನಾರು ನೋಡ್ತಾಕದ್ದೆ ಬೆಳ್ತಕಣ ಅವ್ರದ್ದು ಎಲ್ಲದು ನೋಡ್ತಾಕದ್ದೆ.
ಹ್ಞೂ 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 ಹ್ಞೂ
ಒಂದು ಸಲ ಬಂದ್ರೆ ನಿಮಗೆ ಖುಷಿ ಅನಿಸ್ತೈತೆ.
ಹ್ಞೂ ನೀವು ಅಮ್ಮನ ಸೇವೆ ಬಿಟ್ಟು ಮತ್ತೇನು ಕೆಲಸ ಮಾಡಲ್ಲಮ್ಮ?
ಏನು ಮಾಡೋದಿಲ್ಲ, ಅಮ್ಮನ ಸೇವೆ
ಅಮ್ಮನ ಸೇವೆನೇ ನಿಮಗೆ, ಅದೇ ನಿಮಗೆ ದುಡಿಮೆ.
ಊರಾಡ್ಬೇಕಾದ್ರೆ ಕೂಡ ಇವರೇ ಅಮ್ಮನ ಅಮ್ಮಂದು ಪೂಜೆ ಮಾಡೋದು.
ಅದೇ
ಹ್ಞೂ
ಊರಾಡ್ಬೇಕಾದ್ರೆ ಅಮ್ಮಂದು ಎಲ್ಲದು ನಡ್ಕೊಳ್ತಕ್ಕಂಥ ದೇವರೇ.
ನಾವು ಹಿಂದೆ ಇರ್ತೀವಿ, ನಾವೇ ಪೂಜೆ ಮಾಡ್ತೀವಿ,
ಹ್ಞೂ
ಯಾಕಂದ್ರೆ ಬೆಲೆ ಬಾಳ್ತಕ್ಕಂಥ ಇಲ್ಲಿ
ಎಲ್ಲ ಇದೆ ಸರ್.
ಹ್ಞೂ
ಯಜಮಾನರು ಖರೀದಿ ಮಾಡಿರ್ತಕ್ಕಂಥ ಬೆಲೆ ಬಾಳ್ತಕ್ಕಂಥ ಬಂಗಾರ ಆಭರಣಗಳು ದೇವಿ ಮೇಲೆ ಇರ್ತವೆ.
ಹಾಂ,
ಹ್ಞೂ
ಅದ್ರದ್ದೆಲ್ಲ ಜವಾಬ್ದಾರಿ ಇವರೇ. ನಾಳೆ ಏನಾದರೂ ಒಂದೇ ಸಾಮಾನು ಏನಾದರೂ ಕಳ್ತನ ಆದರೆ ಇವ್ರು ಮತ್ತೆ ಫೈನ್ ಹಾಕ್ಕೊಂಡು ಬರ್ತಾರೆ.
ನಾವೇ ಸರ್. ನಾವು ಅವ ಅವ್ರು ಏನು ನಾವು ಏನೇ ಇರಲಿ ಅದೆಲ್ಲ ಹೆಸ್ರು ಬರ್ಕೊಂತಾರೆ, ಅದೆಲ್ಲ ಇರ್ತೈತಿ.
ಹಾಂ ಹ್ಞೂ
ನಾವು ಏನೇ ಬರಲಿ ಎಲ್ಲ ಅದನ್ನ ನಾವು ನೋಡ್ಕೋಬೇಕು.
ಹ್ಞೂ
ಇವಾಗ ಅಮ್ಮ ಸೋಮವಾರ ಇದ್ದಾರಂದ್ರೆ ಹಬ್ಬ ಮುಗಿಯೋ ತನಕ ನಾವು ಮನ್ಯಾಗ ಮಲ್ಕೊಳಲ್ಲ, ನಾವು ಇಲ್ಲೇ ಅದೆಲ್ಲ.
ಇಲ್ಲೇ ಮಾಡ ಮಲ್ಕೋಬಹುದು.
ನಾವೇನಿಲ್ಲ, ಈಗ ಅವತ್ತು ಮುಗಿಸ್ತೀವಲ್ಲ ಆರು ಗಂಟೆಲಿ ಎರಡು ಟೈಮ್ ಪೂಜೆ,
ನಾಲ್ಕೈದು ಪೂಜೆ
ಹ್ಞೂ
ಆರು ಗಂಟೆ ಐದು ಗಂಟೆಗೆಲ್ಲ ಪೂಜೆ ಮುಗಿಸ್ಬೇಕು, ಸ್ನಾನ ಮಾಡಿ ಬಂದು ಮತ್ತೆ ಆರು ಗಂಟೆಗೆ ಮೈ ತೊಳ್ಕೊಂಡು ಮತ್ತೆ ಸ್ನಾನ ಮುಗಿಸ್ಬೇಕು.
ಮತ್ತೆ ಸಾಯಂಕಾಲ
ಎರಡು ಟೈಮು ಸ್ನಾನ ಮಾಡ್ಬೇಕು, ಎರಡು ಟೈಮ್ ಪೂಜೆ ಮಾಡ್ಬೇಕು ರೀ.
ವಾದ್ಯ ಮತ್ತೆ ಇವು ಬರ್ತಾವೆ, ಸ ಏನು
ಆ ಡೊಳ್ಳು ಇವು ಬ್ಯಾಂಡ್ನ್ಯಾರು ಬರ್ತಾರೆ ಎರಡು ಟೈಮ್
ಹ್ಞೂ ಹ್ಞೂ
ಬ್ಯಾಂಡರ್ ಬರ್ತಾರ.
ಒಂಬತ್ತು ದಿವಸ ಹನ್ನೊಂದು ದಿವಸ ಬ್ಯಾಂಡ್ನ್ಯಾರು ಬರ್ತಾರೆ ಒಂಬತ್ತು ದಿವಸ.
ಹ್ಞೂ ಹ್ಞೂ
ಅವ್ರು ಬರೋ ತನಕ ಸ್ನಾನ ಮಾಡಿ ಬರ್ಬೇಕು, ಮತ್ತು ಪೂಜೆ ಮಾಡಬೇಕು, ಮತ್ತು ಸಾಯಂಕಾಲ ಬೆಳಿಗ್ಗೆ ಮಾಡಬೇಕು. ಹಾಕಿದಷ್ಟು ಮಡಿ ಎಡೆ ಐತಿ ನೋಡಿ ಸರ್. ಆದರೆ ಎಲ್ಲ ನಮ್ಮ ಒಂದು ಇವತ್ತು ನಮ್ಮ ನಮ್ಮ ಏಳು ಕೇರ್ಯಾಗ ನೋಡ್ಬೇಕಂದ್ರೆ ಹಬ್ಬ ಅಂದರೆ ಇದೇ ಹೊಸಪೇಟೆಗೆ ಅಂದ್ರೆ ನಮಗೆ ಚೆನ್ನಾಗಿ ಹಬ್ಬ
ಇಷ್ಟೆಲ್ಲ ದೇವಿದ ಶಕ್ತಿ ಪವಾಡ.
ದೊಡ್ಡ ಹಬ್ಬ, ದೊಡ್ಡ ಹಬ್ಬ
ಅಂದ್ರೆ ಎಲ್ಲರಿಗೂ ಖುಷಿ ಅಂದ್ರೆ ನಮ್ಗೆ ಇದೇ ಹಬ್ಬನ ಖುಷಿ.
ಯಾವುದು
ಬ್ಯಾ
ಅಲ್ಲ ದಸರಾ.
ಧರ್ಮ darmadagudda
ಹೌದು,
darmadagudda ಇದು dasara ಅಂದ್ರೆ ನಮಗೆಲ್ಲರಿಗೂ ಇಷ್ಟ.
dasara
ಅದು ಏನಾಗಲಿ ಖುಷಿಲಿಂದನೇ ಮಾಡ್ತಾರೆ.
ಅಂದ್ರೆ ಮತ್ತೆ ಇಷ್ಟೆಲ್ಲ ಇನ್ ಡೀಪ್ ಐತಂದ್ರೆ
ಇಡೀ ಹೊಸಪೇಟೆ ನಾಯಕರ ದೊಡ್ಡ ಹಬ್ಬ ಅಂದ್ರೆ dasara ಹೌದಲ್ಲ?
ಇದೇ ಹೊಸಪೇಟೆ ಅಂದ್ರೆ
ಅಲ್ಲ ಸರ್, ಇವಾಗ ಇಷ್ಟೆಲ್ಲ ಡೀಪ್ ಆಗೈತಂದ್ರೆ story ಇದು ಮತ್ತೆ ಸೆಕೆಂಡ್ ಹೆಸರು dasara ಅಂತಂದೇಳಿ ಬರೋಕ್ಕೆ ಕಾರಣ ಏನು ತಪ್ಪಲ್ಲ,
ತಪ್ಪೇನಿಲ್ಲ ಸರ್.
ಏನಂದ್ರೆ ಸರ್, ಇದು dasara ಅಂದ್ರೆ ನಮ್ಗೆ ಹೇಳ್ತೀವಲ್ಲ ಒಂದು ದೊಡ್ಡದೊಂದು ನಮಗೆ ಖುಷಿ,
ಹೌದಲ್ಲ?
ಸಂತೋಷ ಎಲ್ಲರಿಗೂ
ಎಲ್ಲರಿಗೂ ಸಂತೋಷ.
ವರ್ಷ ಪೂರ ಕಾಯ್ತಿರ್ತೀರಿ ಈ ದಿನಕ್ಕೋಸ್ಕರ.
ಬ್ಯಾ ವರ್ಷ ಪೂರ್ತಿ ಆಕತಿ. ಎದಕ್ಕಂದ್ರೆ ಹದಿನೈದು ದಿವಸ ತಿಂಗಳ ಹಬ್ಬ ಆಕೈತಿ ಇದು.
ಹ್ಞೂ
ತಿಂಗಳ ಹಬ್ಬ ಅಂದ್ರೆ ಅಮ್ಮ ಬಂದ್ಲ, ಅವ್ರು ಬಂದ್ರ, ಇವ್ರು ಬಂದ್ರ,
ಅಂದ್ರೆ ಜಲ ಅಂತಂದೇಳಿ ತಾಮಂದು ಹಾಕ್ ದೀಪ ಹಚ್ತಿರಲ್ಲ, ಅದು ವರ್ಷಕ್ಕೆ ಒಂದೇ ಟೈಮ,
ವರ್ಷಕ್ಕೆ ಒಂದ್ಸಲ
ಒಂದೇ ಟೈಮ್.
ಒಂದೇ ಸಾರಿ,
ಹೌದು, ಅವತ್ತೇ
ಒಂದೇ ಟೈಮ್.
ಅದು ಹಬ್ಬದ ದಿನ,
ಮಹಾಲಯ ದಿನ, ಮಹಾಲಯ ಅಮಾವಾಸ್ಯೆ ದಿನ.
ಅದು ಅವ್ರಿಗೆ ಏನು ಅನ್ಕೊಂತಾರ ಅವ್ರಿಗೆ ನಮ್ಮವ್ವ ನಡೆಸ್ಕೊಡ್ತಾಳೆ.
ಮಹಾಲಯ ಅಮಾವಾಸ್ಯೆ ದಿನ.
ಆದ್ರೆ ಆದ್ರೆ ನಾವು ಹೇಳ್ತೀವಲ್ಲ dasara ಅಂದ್ರೆ ನಮ್ಗೆ ಇಷ್ಟ, ಎಲ್ಲರೂ ಖುಷಿಲಿಂದ ಮಾಡ್ತಾರೆ. ಅದು ಹಬ್ಬ ಅಂದ್ರೆ ಎಲ್ಲರಿಗೆ ಚೆನ್ನಾಗಿ.
ಆ ಕಡೆಗಿರಕ್ಕೆ ಜಲದುರ್ಗಮ್ಮ,
ಹಾಂ
ಈ ಕಡೆಗಿರೋ ಜಲದುರ್ಗಮ್ಮ, ಆ ಕಡೆಗಿರೋ ಹುಲಿಗೆಮ್ಮ.
ಹುಲಿಗೆಮ್ಮ.
ಹ್ಞೂ, ಬಂದು thanks.
ಹಾಂ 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 ಓಕೆ.
ಯಪ್ಪ ಒಂದು ಜ್ಯೂಸ್ ತಾಂಬ ಹೋಗಿ ತಡಿ ಕುಡಿದ
ಹಾಂ, ಏ ಇಲ್ಲ ಇಲ್ಲ, ಏ ಬೇಡ, ಏನು ಇಲ್ಲ ಸಾಕು ನಿಮ್ಮ ಸ
ಅಲ್ಲ ಸೊ ಮುಂದೆ ಮುಂದೆ ಬರಮ್ಮ, ಮುಂದಕ್ಕೆ ಮುಂದಕ್ಕೆ ಬಾ
ಈ ಕಡೆ ಬಾ, ಈ ಕಡೆ ಬಾ, welcome welcome.
ಈ ಥರ ತಿರುಗಿ ಬಿಡ್ತಾನಂತ.
ಹ್ಞೂ ಹ್ಞೂ
ನೀನು ಮಲ್ಲಕ್ ಬಾ ನೀನಂದೆ.
ಹ್ಞೂ,
ಸರಿ, ನಾ ಸ್ವಲ್ಪ ತಿಳ್ಕೊಂಡು
ತೋರಿಸು.
ಹಿಂಗೆ ಹಿಂಗೆ ತಿರುಗಿ ಬಿಡ್ತಾನೆ, ಹಿಂಗೆ ತಿರುಗಿ ಬಿಡ್ತಾನೆ ಸರ್.
ಹ್ಞೂ
ಆತಗೆ ಹೆಂಗೆ ಹೆಂಗೆ ಚಿನ್ನಾಟ ಆಡ್ತಾನೆ, ಆತ ಏನು ಚಿನ್ನಾಟ ಆಡೋದು ಕಳಿಸ್ತಾನೆ, ಚಿನ್ನಾಟ ಆಡ್ತಾನೆ ಕುಂತ್ರ ಮತ್ತೆ ಹೆಂಗೆ ಕೂತ್ಬಿಡೋಣ ಅಂತ ಕಪಿರಾಯ.
ಇದು ಇರಲೇಬೇಕು ಸರ್, ಇದು ಇರ್ಲಿದ್ರೆ
ಹ್ಞೂ ಹ್ಞೂ
ಇತ್ತಲ್ಲ ಮುಂದಕ್ಕೆ ಹೋಗಲ್ಲ.
ನಾವು ಹೋಗಲ್ಲ ಹೊರ. ಹಂಗೆ ಮೈ ತಿಕ್ಕಿದ್ದೈತೆ ಬಾಡಿ. ಇವಾಗಲ್ಲ, ನಮ್ಮ ಈ ಕಾಲದಾಗ ಹೇಳ್ದೆ ಅಲ್ಲ, ಮುನ್ನೂರು ವರ್ಷ ಅಂದೆಲ್ಲ ಆಕೆ ಹೆಂಗ ಈ ತಂಗ ಅದು ಬೆಳೆ ಮಕ್ಕದಕ್ಕೆ ಇದು ಹೇಳ್ದಲ್ಲ, ಅದೇ ಥರನೇ ಈಗ
ಹ್ಞೂ ಇದು ಇದು ಯಾವ ರೆಡಿ ಮಾಡಿ ಬಂದ್ರೆ ಇಲ್ಲಿ ಗೊತ್ತಿಲ್ಲ ಇಲ್ಲಿಗೆ.
ಗೊತ್ತಿಲ್ಲ ನನಗೆ, ಗೊತ್ತಿಲ್ಲ ಮಜ್ಜೆ ನಮ್ಮ ಅಮ್ಮರಿಗೆ ಗೊತ್ತಿಲ್ಲ, ನಮ್ಮ ತಾಯಿಯರಿಗೆ ಗೊತ್ತಿಲ್ಲ ಇದು
ಬಾ.
ಬಳಕಾದ್ಲಿಂದ.
ಇದ್ರಾಗ ಇದ್ರಾಗ ಬರ್ತೈತಿ.
ಹಾಂ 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 ಹಾಂ
ಇದೈತಲ್ಲ ಸರಿ ಇತ್ತಾಗ ಆ ಕಡೆ
ಇದನ್ನ ಹೇಳೋದು
ಹಾಂ ಹ್ಞೂ ಹಾಂ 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 ಇವಾಗ ಏನು ಸಾಮಾನು ಇಟ್ಟಿರಲ್ಲ ಮ ದೇವ್ರದ್ದು ಎಲ್ಲ.
ಇದೈತಲ್ಲ, ಇದ್ರ ಮೇಲೆ ಕುಂದಿರ್ಸ್ಕೊಂಡ್ ಬರ್ತಾರೆ. ಸಾಮಾನ್ಯ ಇದನ್ನ ಎಳ್ಕಂತ ಹಿಂಗೆ ದಬ್ಬಿಕ್ಯಂದು ಬರ್ತಾರೆ ಎಲ್ಲರೂ, ತಕೊಂಡ ಬರ್ತಾರೆ.
ಹ್ಞೂ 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 ಹ್ಞೂ
ಹಿಂದಕ್ಕೆ ಅದು
ಅದು ಹಿಂಗೆ ಐತಿ, ಒಂದು ಕಟ್ಟಿಗೆ ಐತಿ ಅದು, ಅದರಲ್ಲಿಂದ ಹಿಂಗೆ ಕೆಬ್ಬಣ ಐತಿ ರಾಡು, ಆ ರಾಡಿಲಿಂದ ಹಿಂಗೆ ದಬ್ಬಿಕ್ಯಂದು ಕರ್ಕೊಂಡ್ ಬರ್ತಾರೆ ಬೆಳತಕಂಡು.
ಹ್ಞೂ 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 ಓಕೆ ಓಕೆ
ಒಳಗೆ ಹೋಗಿ
ಹೋಗ್ಬೋದಾ? ಹ್ಞೂ ಹ್ಞೂ ಹಳೇ ಬಾವಿನಾ ಇದು?
ಇದು ತುಳಸಿ ಕಟ್ಟೆ ದೇವ್ರದ್ದು.
ಪೂಜೆ ಮಾಡ್ತಾರಾ ನಾಗಪ್ಪ?
ಇಲ್ಲೇ ಪೂಜೆ ಆಗೋದು.
ನೀರು ಅದಾವ? ಹಾಂ ಹೌದಲ್ಲ, ಫುಲ್ ಅದಾವ.
ಹ್ಞೂ ಅದು ಆಮೆ ಐತಿ, ಅಲ್ಲೇ ಐತಿ ಆಮೆ, ಅಲ್ಲೇ ಮೂಲೆಗೆ ಐತಿ,
ಎಲ್ಲಿ? ಹ್ಞೂ ಹ್ಞೂ ಕಾಣಲ್ಲ, ಕತ್ಲಾಗ್ಬಿಡುತ್ತಲ್ಲ.
ಇಲ್ಲೇ ಪೂಜೆ.
ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ.